ಕೊರಟಗೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಎನ್‌ಸಿಸಿ, ಎನ್‌ಎಸ್‌ಎಸ್‌ಗಳ ಸಮಾರೋಪ ಸಮಾರಂಭ ಹಾಗೂ ಕಾಲೇಜ್ ದಿನಾಚರಣೆಯನ್ನು ಆಚರಿಸಲಾಯಿತು.
ನೀವು ಅನುಭವಿಸ್ ಅನುಭವಿಸುವಂಥ ಒಂದು ಸುಂದರ ಕ್ಷಣಗಳು ಇನ್ನು ನಿಮ್ಮ ಮುಂದಿನ ಜೀವನದಲ್ಲಿ ನೀವೇನು ಜವಾಬ್ದಾರಿಯುತ ನಾಗರಿಕ ಆಗ್ತೀರಿ ದೇಶಕ್ಕೋಸ್ಕರ. ಅಷ್ಟೇ ಅಲ್ಲ, ನಿಮ್ಮ ತಂದೆ ತಾಯಿಯ ಒಂದು ಭಾರವನ್ನು ಕೂಡ ಕಡಿಮೆ ಮಾಡುವಂಥ ವ್ಯಕ್ತಿಗಳಾಗಬೇಕು ಅಂತೇಳಿ ಈ ಸಮಯದಲ್ಲಿ ಆಶಿಸುತ್ತಾ, ನಾವು ಪ್ರತಿ ಸರಿ ಯಾವುದೇ ಫಂಕ್ಷನ್ ಆಗಲಿ ನಾನು ಹೇಳ್ತಾ ಇರ್ತೀನಿ, ಸ್ವಾಮಿ ವಿವೇಕಾನಂದ ಅವರು ಹೇಳಿದಂಥ ಮಾತುಗಳನ್ನ ಮೆಲುಕು ಹಾಕ್ತಾ ಇರ್ತೀನಿ. You are the creator of your own destiny, you can do anything and everything ಅಂತ ಹೇಳಿ. ನಿನ್ನ ಸಾಮ್ರಾಜ್ಯದ ಸೃಷ್ಟಿಕರ್ತ ನೀನೇ ಹೊರತಾಗಿ ಬೇರೆ ಯಾರೂ ಅಲ್ಲ. ನೀನ್ ಏನ್ ಬೇಕಾದ್ರೂ ಮಾಡ್ಬೋದು. ನಿನ್ನ ಮನಸ್ಸಲ್ಲಿ ಒಂದು ದೃಢ ಸಂಕಲ್ಪ ಸಂಕಲ್ಪ ನೀನ್ ಮಾಡ್ಕೊಂಡ್ರೆ ಅಂಥದ್ದೇ ಈ ಜಗತ್ತಿನಲ್ಲಿರ್ತಕ್ಕಂಥ ಅದ್ಭುತ ಒಂದು ವಿಷಯ ಅಂದ್ರೆ ಕಲಿಕೆ. ನೀವು ಕಲಿತಂತ ಒಂದು ಶಿಕ್ಷಣ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಸಂಸ್ಕಾರ ಆಗಿರ್ಬೋದು, ನಿಮ್ ಜೀವ ಇರೋವರೆಗೂ ಯಾರು ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಶಿಕ್ಷಣವನ್ನ ನೀವು ನಮ್ಮ ಸರ್ಕಾರಿ ಕಾಲೇಜಿನಲ್ಲಿ ಪಡೆಯುತ್ತಿರುವುದು ಹಾಗೂ ಸರ್ಕಾರಕ್ಕೆ ಹಾಗೂ ಸಮಾಜಕ್ಕೆ ಒಂದು ಆಸ್ತಿ ಆಗ್ತೀರ ಅಂತೇಳಿ ಭಾವಿಸ್ತಾ.
ಈ ಕಾಲೇಜನ್ನ ತೊರೆದು ಒಳ್ಳೆಯ ಒಂದು ಸರ್ಟಿಫಿಕೇಟ್ ತಗೊಂಡು ಪ್ರಾಂಶುಪಾಲರಿಂದ, ಶಿಕ್ಷಕರಿಂದ ಒಳ್ಳೆ ವಿದ್ಯಾರ್ಥಿ ಅನ್ನಿಸ್ಕೊಂಡು ಮುಂದೆ ನಿಮ್ಮ ಬದುಕುಗಳನ್ನ ಕಟ್ಕೊಳ್ಳೋದಕ್ಕೆ ನೀವು ಹೋಗ್ತಿರ್ತೀರಿ. ಈಗ ಇದು ಒಂದು ಬಂಗಾರದ ದಿನಗಳಿವು, ಗೋಲ್ಡನ್ ಡೇಸ್. ಯಾಕಪ್ಪ ಅಂದ್ರೆ ಸ್ನೇಹ ಗರಿ ಕಟ್ಕೊಳ್ಳೋದು, ಸ್ನೇಹ ಅರಳೋದು ಇಲ್ಲಿ. ಇದು ಒಂದು ನಿಷ್ಕಪಟ ನಿಷ್ಕಲ್ಮಶ ಸ್ನೇಹ. ಯಾಕೆ ಅಂತ ನೀವು ಬಾಲ್ಯದಿಂದ ಬಿಡಿಸ್ಕೊಂಡಿಲ್ಲ, ಯೌವನಕ್ಕೆ ತಲುಪೋ ಬಾಗಿಲಲ್ಲಿ ನಿಂತಿದ್ದೀರಾ ನೀವು. ಈ ಯೌವನ ಮತ್ತು ಬಾಲ್ಯ ಇವುಗಳ ನಡು ನಡು ಮಧ್ಯದ ಸ್ಥಿತಿಯಲ್ಲಿ ನೀವಿದ್ದೀರಿ.
ಎಲ್ಲ ಎಫರ್ಟ್ಸ್ ಹಾಕಿ ಅದಕ್ಕೆ ತಕ್ಕಂತ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಮತ್ತೆ ಟೀಚರ್ಸ್ ಎಷ್ಟು ಫ್ರೆಂಡ್ಲಿ ಇದ್ದಾರೆ ಅಂದರೆ ನಿಮಗೆ ಎಂಥ ಸಿಲ್ಲಿ ಡೌಟ್ ಇದ್ರೂ ಕೇಳಿ, ಎಲ್ಲರೂ ಕ್ವಶನ್ ಮಾಡೋದನ್ನ ಕಲ್ತ್ಕೊಳ್ಳಿ. ಜೀವನದಲ್ಲಿ ಯಾವತ್ತೇ ಆಗಲಿ ಕ್ವಶನ್ ಮಾಡಿದ್ರೇನೆ ಮುಂದೆ ಹೋಗೋಕ್ಕಾಗೋದು. ಇಲ್ಲ, ನಾನು ಕ್ವಶನ್ ಮಾಡಿದ್ರೆ ಅವಳೇನು ಅನ್ಕೊಂತಾಳೋ, ಇವಳೇನು ಅನ್ಕೋತಾಳೋ, ಅಯ್ಯೋ ಇದು ಸಿಲ್ಲಿ ಇರ್ಬೋದು ಅಂತ ಎಲ್ಲ ನೀವು ಯೋಚನೆ ಮಾಡಬೇಡಿ. ಯಾವತ್ತೇ ಆಗಲಿ ಕ್ವಶನ್ ಮಾಡಿ. ಯಾಕೆ ಅಂದರೆ ಇವಾಗ ನಾವು ಓದ್ತಿರೋದು ಹೆಂಗೆ ಅಂದರೆ, ಟೀಚರ್ಸ್ ಬರ್ತಾರೆ, ಹೇಳ್ತಾರೆ, ಎಷ್ಟು ಬೇಕೋ ಅಷ್ಟು ಹೋಗ್ತಾರೆ. ಇವ್ರು ಹಂಗಲ್ಲ. ಯಾಕೆಂದ್ರೆ ಅವ್ರಿಗೆ ಪ್ರತಿಯೊಬ್ರು ಪಾಯಿಂಟ್ ಔಟ್ ಮಾಡ್ತಾರೆ, ಏ ನೀನು ಓದ್ತಿಲ್ಲ, ಇಷ್ಟು ಕಡಿಮೆ ಬರ್ತಿದೆ, ಫಸ್ಟ್ ಟೆಸ್ಟಲ್ಲಿ ಅಷ್ಟೊಂದು ಬಂದಿತ್ತು ಯಾಕೆ ಅಂತ ಕ್ವಶನಿಂಗ್ ಮಾಡ್ತಾರೆ. ಅಲ್ಲಿ ಹಂಗಲ್ಲ, ನೀನು ಎಷ್ಟು ಓದ್ತೀಯೋ ಓದು, ನಿನ್ನ ಮಾರ್ಕ್ಸ್ ನಿನ್ನಿಷ್ಟ, ನಿನ್ನ ಜೀವನ ನಿನ್ನಿಷ್ಟ ಅನ್ನೋ ಥರ ಇರುತ್ತೆ. ಅಲ್ಲಿ ನಾವು ಕ್ವಶನ್ ಮಾಡಿದ್ರೇನೆ ಮುಂದೆ ಹೋಗೋಕ್ಕಾಗೋದು. ಸೊ ನೀವು ಈಗಿಂದನೇ ರೂಢಿ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಕ್ವಶನಿಂಗ್ ಎಬಿಲಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಅದೊಂದು ನನ್ನ ಕಡೆಯಿಂದ ಸಜೆಷನ್ ಆಗಿ ತಗೊಳ್ಳಿ.
ಯಾಕಂದ್ರೆ ಫ್ಯಾಕಲ್ಟೀಸ್ ಕಮ್ಮಿ ಇದ್ದಾರೆ ಅಂತ ಅಲ್ಲ, ಬೇರೆ ಕಾಲೇಜಲ್ಲಿ ಫ್ಯಾಕಲ್ಟೀಸ್ ಜಾಸ್ತಿ ಇರ್ಬೋದು. ಬಟ್ ನಮ್ಮ ಕಾಲೇಜಲ್ಲಿ ಇರೋ ಫ್ಯಾಕಲ್ಟೀಸ್ ಅಂದ್ರೆ ಹೇಳ್ಬೇಕು ಅಂದ್ರೆ ಒಂಥರ ಜಮ್ ಇದ್ದಂಗೆ. ಆ, ಮತ್ತೆ ಒಂದೇ ಫ್ಯಾಕಲ್ಟಿ ಒಂದ್ ಸಬ್ಜೆಕ್ಟ್. ಬೇರೆ ಕಾಲೇಜಸ್ ಅಲ್ಲೆಲ್ಲ ಹೇಗಾಗ್ಬಿಡುತ್ತೆ ಅಂದ್ರೆ, ಫಾರ್ ಒನ್ ಸಬ್ಜೆಕ್ಟ್ ನಿಮ್ಗೆ ನಾಲ್ಕು ಐದೈದು ಫ್ಯಾಕಲ್ಟೀಸ್ ಸಿಗ್ತಾರೆ, ಒಂದು ಫ್ರೀಕ್ವೆನ್ಸಿ ಮ್ಯಾಚ್ ಆಗ್ತಾ ಇರಲ್ಲ. ಬಟ್ ನಮ್ಮ ಕಾಲೇಜಲ್ಲಿ ಆ ರೀತಿ ಅಲ್ಲ, ಒಂದೇ ಫ್ಯಾಕಲ್ಟಿ ಇದ್ದಾರೆ. ನಿಮ್ಗೆ ಫಸ್ಟ್ ಪಿ ಯು ಇಂದ ಹಿಡಿದು ಸೆಕೆಂಡ್ ಪಿ ಯುವರೆಗೂ ನಿಮ್ಮ ಒಂದು ಫುಲ್ ಡೀಟೇಲ್ಸ್ ಅವ್ರಿಗೂ ಗೊತ್ತಿರುತ್ತೆ, ನೀವು ಯಾವ ರೀತಿ ಟೀಚ್ ಮಾಡಬೇಕು ಅಂತೆಲ್ಲ ಗೊತ್ತಿರುತ್ತೆ. ಮತ್ತು ನಮ್ಮ ಫ್ಯಾಕಲ್ಟೀಸ್ ತುಂಬಾ ಫ್ರೆಂಡ್ಲಿ ಅಂಡ್ ಕೋಪರೇಟಿವ್ ಆಗಿದ್ದಾರೆ. ಅಂಡ್ ನೆಕ್ಸ್ಟ್ ನೀವು ಫ್ಯೂಚರ್ ಅಲ್ಲಿ ನೀವು ಯಾವುದೇ ಕೋರ್ಸ್ಗೆ ಜಾಯ್ನ್ ಆಗ್ರಿ, ಆ, ನೀವೇ ಯೋಚನೆ ಮಾಡಿ ನಿಮ್ಗೆ ಇಷ್ಟ ಆಗಿರುವಂಥ ಕೋರ್ಸ್ಗೆ ಜಾಯ್ನ್ ಆಗ್ರಿ. ಈಗ ಫಾರ್ ಎಕ್ಸಾಂಪಲ್ ಪಿ ಯು ಸಿಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಫಸ್ಟ್ ಪಿ ಫಸ್ಟ್ ಪಿ ಸೈನ್ಸಿಗೆ ಸೇರ್ಕೊಂಡಾಗ ಪಿ ಸಿ ಎಂ ಬಿಗೆ ಸೇರ್ಕೊಂಡಿದ್ದಾರೆ. ಬಟ್ ಅವರೆಲ್ಲ ಹೋಗಿ ಇಂಜಿನಿಯರಿಂಗ್ ಅಲ್ಲಿ ಸೇರಿದ್ದಾರೆ, ಕಂಪ್ಯೂಟರ್ ಸೈನ್ಸ್ ತಗೊಂಡಿದ್ದಾರೆ. ನನ್ನ ಫ್ರೆಂಡ್ ಒಬ್ಬ ಹೇಳ್ತಿದ್ದ, ನಾನು ಪಿ ಸಿ ಎಂ ಸಿ ಸೇರ್ಕೊಬೇಕಿತ್ತು, ಸೇರ್ಕೊಂಡಿದ್ದಿದ್ರೆ ಆ, ಸ್ವಲ್ಪ ಬೇಸಿಕ್ಸ್ ಆದ್ರೂ ಇರ್ತಿತ್ತು C F C plus plus ಬಗ್ಗೆ ಅಂತ. ಅದೇ ರೀತಿ ನೆಕ್ಸ್ಟ್ ನೀವು ಫ್ಯೂಚರ್ ಅಲ್ಲಿ ಇವಾಗ ನೆಕ್ಸ್ಟ್ ಪಿ ಯು ಸಿ ಮುಗಿದ್ಮೇಲೆ ಯಾವುದೇ ಡಿಗ್ರಿ, ಇಂಜಿನಿಯರಿಂಗ್ ಏನಕ್ಕೆ ಹೋಗ್ರಿ, ನಿಮ್ಗೆ ಇಷ್ಟ ಆಗಿರುವಂಥ ಕೋರ್ಸ್ಗೆ ಸೇರ್ಕೊಳ್ಳಿ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS KANNADA. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.